ಬಿಜೆಪಿ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಯಾರಾದರೂ ಅರ್ಧನಾರೀಶ್ವರಿ ಅವರನ್ನ ಆಯ್ಕೆ ಮಾಡಲಿ ಅನ್ನುವಂತಹ ಹೇಳಿಕೆ ಕೊಟ್ಟಿರುವಂತಹ ಕಾಂಗ್ರೆಸ್ನ ಮುಖಂಡರಾದಂತಹ BK Hariprasad ಅವರ ಹೇಳಿಕೆ ಸದ್ಯ ಈಗ ಸಂಚಲನವನ್ನು ಮೂಡಿಸಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ಕರ್ನಾಟಕ ಮಂಗಳಮುಖಿ ಫೌಂಡೇಶನ್ನ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಅರುಂಧತಿ ಜಿ ಹೆಗಡೆ ಅವರಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಮೇಡಮ್, BK Hariprasad ಅವರ ಒಂದು ಸ್ಟೇಟ್ಮೆಂಟು, ಈಗ ನೀವು ಆಕ್ರೋಶವನ್ನು ಹೊರಹಾಕಿದಿರಿ, ಬಿಜೆಪಿ ಕಚೇರಿಯಲ್ಲಿ ಇವತ್ತು ಪ್ರತಿಭಟನೆ ಕೂಡ ಅಥವಾ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ರಿ. ಯಾವ ರೀತಿಯಾಗಿ ಈ ಒಂದು ಸ್ಟೇಟ್ಮೆಂಟ್ ಅನ್ನ, ಈ ಒಂದು ಹೇಳಿಕೆಯನ್ನು ನೀವು ಖಂಡಿಸ್ತಾ ಇದ್ದೀರಾ ಅನ್ನುವಂಥದ್ದು?
ಹೌದು, ಮಂಗಳಮುಖಿಯರು ಸಹ ಅಂದರೆ ಏನು ಅವ್ರು ಹೇಳಿದ್ದಾರೆ ಅರ್ಧನಾರೀಶ್ವರರು ಅಂತ ಹೇಳಿ, ಅವರು ಕೂಡ ಈ ಭೂಮಿಯಲ್ಲಿ ಇರುವಂತಹ ಜೀವಿಗಳೇ ಮತ್ತು ಈ ಸಮುದಾಯದ, ಈ ಸಮಾಜದ ಒಂದು ಪ್ರಮುಖ ಸಮುದಾಯ ಅಂತ ಹೇಳ್ಬೋದು. ಇಂಥ ಸಮುದಾಯವನ್ನು ತುಂಬ ತುಚ್ಛವಾಗಿ, ಹೀನಾಯವಾಗಿ, ಅಶಕ್ತವಾಗಿ ಬಿಂಬಿಸಿರುವಂಥದ್ದು ತುಂಬ ಖಂಡನಾರ್ಹವಾದದ್ದು. ಮಂಗಳಮುಖಿ ಸಮುದಾಯವೇ ಅಂತ ಅಲ್ಲ, ಯಾವುದೇ ಸಮುದಾಯವನ್ನು ಹೋಲಿಸಿ ವ್ಯಂಗ್ಯವಾಗಿ ಮಾತನಾಡುವಂಥದ್ದು, ತುಂಬ ಕಡಿಮೆಯಾಗಿ ಕ್ಷೀಣಿಸಿ ಮಾತಾಡುವಂಥದ್ದು, ಇದನ್ನು ಯಾರೇ ಆದ್ರೂ ನಾವು ಅದನ್ನು ಅಪೋಸ್ ಮಾಡ್ತೀವಿ, ಅದನ್ನು ಖಂಡಿಸ್ತೀವಿ. ಸೊ ಈ ನಿಟ್ಟಿನಲ್ಲಿ ಅವರು ಹೇಳಿರುವಂಥದ್ದು ಮಂಗಳಮುಖಿಯರು ಯಾವುದಕ್ಕೂ ಸಲ್ಲೋದಿಲ್ಲ, ಅಟ್ಲೀಸ್ಟ್ ಅಂಥವ್ರನ್ನ ಕರ್ಕೊಂಬಂದು ಕೂರಿಸಿ ನಿಮ್ಮ ಪಕ್ಷವನ್ನು ಬೆಳೆಸಿ, ನಿಮ್ಗೆ ಯಾರೂ ಗತಿ ಇಲ್ಲ ಅನ್ನೋ ರೀತಿ ವ್ಯಂಗ್ಯವಾಗಿ ಅವ್ರು ಮಾತನಾಡಿದ್ದಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಮಂಗಳಮುಖಿಯರ ಶಕ್ತಿ, ಸ್ಟ್ರೆಂತು ಏನಿರುತ್ತೆ ಅಂತ ಹೇಳಿ. ಅವ್ರಿಗೆ ತಂದೆ ತಾಯಿಯಿಂದ, ಫ್ಯಾಮಿಲಿಯಿಂದ, ಕುಟುಂಬದಿಂದ, ಸಮಾಜದಿಂದ ರಿಜೆಕ್ಷನ್ ಆಗಿರುವಂಥವ್ರು ಅವರೇ ಆದ ಒಂದು ಸಮುದಾಯವನ್ನು ಕಟ್ಟಿಕೊಂಡು ತಲೆತಲಾಂತರದಿಂದ ಸಾವಿರಾರು ವರ್ಷಗಳಿಂದ ಅವ್ರು ಜೀವಿಸ್ತಾ ಇದ್ದಾರೆ. ಶ್ರೀರಾಮ ಅವ್ರ ಕಾಲದಲ್ಲಿ ಉಲ್ಲೇಖ ಇದೆ, ಮಹಾಭಾರತದಲ್ಲಿ ಅವ್ರ ಉಲ್ಲೇಖ ಇದೆ, ಮಾರ್ಕಂಡೇಯ ಪುರಾಣದಲ್ಲಿ ಅವ್ರ ಉಲ್ಲೇಖ ಇದೆ. ಅಂಥ ಕಾಲದಲ್ಲೆಲ್ಲ ಬಂದು ಹರಿಪ್ರಸಾದ್ ಜಸ್ಟ್ ಇವಾಗ ಹುಟ್ಟಿರೋ ಅಂಥವ್ರು, ಅಂಥವ್ರು ಬಂದ್ಬಿಟ್ಟು ಒಂದು ಸಮುದಾಯವನ್ನು ಮೊದಲನೇ ಇನ್ನೊಂದು ಅವರು ರಾಜ್ಯಸಭಾ ಸದಸ್ಯರಿರ್ತಾರೆ, ಅಂಥವ್ರಿಗೆ ಒಂದು ನೈತಿಕತೆ ಇರಬೇಕಾಗತ್ತೆ, ಸಮಾಜದ ಬಗ್ಗೆ ಒಂದು ಕನ್ಸರ್ನ್ ಇರಬೇಕಾಗತ್ತೆ. ಯಾವುದೇ ಸಮಾಜದಲ್ಲಿ ಜಾತಿ, ವರ್ಗ, ವರ್ಣ, ಲಿಂಗ ಇದು ಯಾವುದೇ ತಾರತಮ್ಯ ಇಲ್ಲದೆ ಪ್ರತಿಯೊಬ್ಬರಿಗೂ ಸರ್ವರು ಸಮಾನರು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡುವಂಥವ್ರು ಮಾತ್ರ ರಾಜ್ಯಸಭಾ ಮೆಂಬರ್ ಆಗಬೇಕು. ಯಾಕೆಂದ್ರೆ ಅಂಥ ವಿಚಾರವಾದಿಗಳಿಗೆ ಮಾತ್ರ ಅಲ್ಲಿ ಜಾಗ ಇರಬೇಕಾಗತ್ತೆ. ಇಂಥವ್ರು ಅಲ್ಲಿಗೆ ಹೋಗಿ ಎಕ್ಸ್ ಆಗಿರುವಂಥವ್ರು ಇಂತಹ ನಾಲಿಗೆ ಹರಿಬಿಡುವಂಥ ಕೆಲಸವನ್ನು ಮಾಡಬಾರ್ದಾಗಿತ್ತು. ಇದರಿಂದ ಇಡೀ ನಮ್ಮ ಸಮುದಾಯಕ್ಕೆ ತುಂಬ ನೋವಾಗಿದೆ ಮತ್ತು ಅವ್ರಿಗೆ ತುಂಬ ಅದನ್ನು ಹೇಳ್ಕೊಳ್ಳೋದಕ್ಕೆ, ವ್ಯಕ್ತಪಡಿಸ್ಲಿಕ್ಕೂ ಸಹ ಅವರಿಗೆ ಒಂಥರ ನಾಚಿಕೆ ಆಗ್ತಾ ಇದೆ. ಬೇರೆ ಯಾರೋ ಹೇಳಿದ್ರೆ, ರೋಡಲ್ಲಿ ಹೋಗುವಂಥ ಥರ್ಡ್ ಕ್ಲಾಸ್ ಪರ್ಸನು ಅಥವಾ ಬೇರೆ ಇನ್ಯಾರೋ ಹೇಳಿದ್ರೆ ಅದು ಇಷ್ಟು ಆಗ್ತಾ ಇರಲಿಲ್ಲ. ಒಬ್ಬ ರಾಜ್ಯಸಭಾ ಮೆಂಬರ್ ಆಗಿರೋವಂಥವ್ರು, ಇಡೀ ದೇಶಕ್ಕೆ ಮಾದರಿಯಾಗಿರ್ಬೇಕಾದಂಥವ್ರು ತಮ್ಮ ನಾಲಿಗೆಯನ್ನು ಹರಿಬಿಟ್ಟು ಈ ರೀತಿಯಾಗಿ ಮಂಗಳಮುಖಿಯರನ್ನ ಕಡಿಮೆ ಮಾಡಿ ಮಾತನಾಡೋ ಅಂಥದ್ದು ತುಂಬ ಖಂಡನಾರ್ಹವಾದದ್ದು. ಅದಕ್ಕೆ ಇಡೀ ಮಂಗಳಮುಖಿಯರು ಅವ್ರ ವಿರುದ್ಧ ಕೋಪ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ದಯಮಾಡಿ ಅವ್ರೇನಿದ್ದಾರೆ ಹರಿಪ್ರಸಾದ್ ಅವರು, ದಯಮಾಡಿ ನೀವು ಮಂಗಳಮುಖಿ ಸಮುದಾಯದ ಕೋಪವನ್ನ ಭರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ತಾವು ದಯಮಾಡಿ ಈ ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡುವಂತ ನೈತಿಕತೆ ನಿಮಗಿದ್ರೆ ನಿಜವಾಗ್ಲೂ ನೀವು ರಾಜ್ಯಸಭಾ ಸದಸ್ಯರಾಗಿ ಪೂರ್ಣಗೊಳಿಸಿ ಒಂದು ಒಬ್ರಿಗಾದ್ರೂ ನ್ಯಾಯ ಮಾಡಿದೆ ಅಂತ ನಿಮ್ಗೆ ಅನ್ಸಿದ್ರೆ, ನಿಮ್ಗೆ ನಿಮ್ ಸಜ್ಜನಿಕೆ ಅನ್ನೋದಿದ್ರೆ, ಸೌಜನ್ಯ ಅನ್ನೋದಿದ್ರೆ, ನೀವು ನಿಜವಾಗ್ಲೂ ಈ ಕನ್ನಡ ನಾಡಿನ ಸಂಸ್ಕೃತಿಯಲ್ಲಿ ಬೆಳೆದಿರೋರಾಗಿದ್ರೆ ಖಂಡಿತ ನೀವು ಈ ಮಂಗಳಮುಖಿ ಸಮುದಾಯದ ಕ್ಷಮೆಯನ್ನ ಕೋರ್ಬೇಕಾಗತ್ತೆ. ಬಿಜೆಪಿ ಅವ್ರಿಗೆ ನೀವು ಕೇಳ್ತೀರಾ, ಇನ್ನೊಬ್ರಿಗೆ ಕೇಳ್ತೀರಾ, ನೀವೇನ್ ಮಾಡಿದೀರಂತ ನಿಮ್ಗೆ ಗೊತ್ತಿರ್ಲಿ. ಬಿಜೆಪಿಯವರು ಯಾರು ರೋಡಲ್ಲಿ ಭಿಕ್ಷೆ ಬೇಡ್ತಿದ್ದವರೋ, ನೃತ್ಯ ಮಾಡಿ ಹಣ ಸಂಪಾದನೆ ಮಾಡ್ತಿದ್ರು ಅಂತ ಮಂಜಮ್ಮ ಜೋಗತಿಯನ್ನ ಕರ್ಕೊಂಡೋಗಿ ಈ ರಾಷ್ಟ್ರದ ಅತ್ಯುನ್ನತ ಪ್ರಶಸ್ತಿಯನ್ನಾದ ಪದ್ಮಶ್ರೀ ಪ್ರಶಸ್ತಿಯನ್ನು ಅವರು ಕೊಟ್ಟಿದ್ದಾರೆ. ಅಷ್ಟಕ್ಕೆ ಸುಮ್ಮನಾಗದೆ ಅವರಿಗೆ ಜಾನಪದ ಅಕಾಡೆಮಿಗೆ ಅವ್ರನ್ನ ಪ್ರೆಸಿಡೆಂಟ್ ಮಾಡಿ ಅಡ್ಮಿನಿಸ್ಟ್ರೇಟ್ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತೆ ಯಡಿಯೂರಪ್ಪನವ್ರು ತಗೊಂಡು ಬಂದ 1% ರಿಸರ್ವೇಷನ್ ಇಂದ ಇವತ್ತು ಎಷ್ಟೋ ಜನ ಮಂಗಳಮುಖಿಯರು ವಿಲೇಜ್ ಅಕೌಂಟೆಂಟ್, ಟೀಚರ್ಸು ಮತ್ತು ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗಳಲ್ಲೂ ಒಬ್ಬೊಬ್ಬರು ಹೆಜ್ಜೆ ಇಡ್ತಾ ಇದ್ದಾರೆ ಈ ಕರ್ನಾಟಕದಲ್ಲಿ. ಇದೆಲ್ಲ ಆಗಿದ್ದಂಥದ್ದು ಬಿಜೆಪಿ ಗೌರ್ಮೆಂಟಲ್ಲಿ ಇರ್ತಕ್ಕಂಥದ್ದು. ನಿಮ್ಮ ಗೌರ್ಮೆಂಟು ಇಷ್ಟು ವರ್ಷಗಳಲ್ಲಿ ಇಂದಿರಾಜಿ ಕಾಲದಿಂದ ಇವತ್ತಿನವರೆಗೂ ಏನು ಮಾಡಿದ್ದೀರಾ ಮಂಗಳಮುಖಿಯರಿಗೆ? ನಿಮ್ಮ ಕೊಡುಗೆ ಏನು? ಬೇರೆ ಪಕ್ಷಗಳನ್ನ ನೀವು ಪ್ರಶ್ನೆ ಮಾಡ್ತಾ ಇದ್ದೀರಾ, ಆದ್ರೆ ನಿಮ್ಮ ಕೊಡುಗೆ ಏನು? ನನ್ನ ಸಹೋದ್ಯೋಗಿಗಳು, ನನ್ನ ಫ್ರೆಂಡ್ಸ್ಗಳು ಸಾಕಷ್ಟು ಜನ ನಿಮ್ಮ ಪಕ್ಷದಲ್ಲಿ ತುಂಬಾ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಯಾವ ಸ್ಥಾನಮಾನ ಕೊಟ್ಟಿದ್ದೀರಾ? ಯಾವುದೋ ಒಂದು ಕಮಿಟಿಲಿ ನಾಮಕಾವಸ್ಥೆಗೆ ಒಂದು ಮೆಂಬರ್ ಮಾಡಿದ್ರೆ ಬಿಟ್ರೆ ಅವ್ರಿಗೆ ಅಧಿಕಾರ ಚಲಾಯಿಸ್ಲಿಕ್ಕೆ ಅಥವಾ ಇನ್ಕಮ್ ಸೋರ್ಸಸ್ ಆಗಿ ಯಾವ್ದಾದ್ರು ಕಮಿಟಿಗೆ ಅಥವಾ ಇನ್ಯಾವುದಾದ್ರೂ ಇದಕ್ಕೆ ನೀವು ನಿಗಮಗಳಿಗೆ ಅವ್ರನ್ನ ನಾಮಿನೇಟ್ ಮಾಡುವಂತ ಕೆಲಸ ಮಾಡಿದ್ರೆ, ಎಲ್ಲಾದ್ರೂ ಟಿಕೆಟ್ ಕೊಟ್ಟಿದ್ರೆ, ಇನ್ನೊಂದು ಮತ್ತೊಂದು ಮಾಡಿದ್ದೀರಾ? ಒಂದ್ ವೇಳೆ ಟಿಕೆಟ್ ಕೊಟ್ಟು ಗೆದ್ದಿದ್ರು ಅವರಿಗೆ ಅಧಿಕಾರ ಚಲಾಯಿಸ್ಲಿಕ್ಕೆ ನೀವು ಬಿಟ್ಟಿದ್ದೀರಾ? ಇದು ಎಷ್ಟರ ಮಟ್ಟಿಗೆ ಸರಿ ನೀವು ಮಾತಾಡಿರುವಂತದ್ದು? ಮತ್ತೆ ಹರಿಪ್ರಸಾದ್ ಅವರೇ, ನೀವು ಒಂದು ಪ್ರಶ್ನೆಯನ್ನ ನೀವು ಕೇಳ್ಕೋಬೇಕಾಗತ್ತೆ. ಏನು ಅಂತ ಹೇಳಿದ್ರೆ, ಕಾಂಗ್ರೆಸ್ಸಲ್ಲಿ ನಿಮ್ಮ ಸ್ಥಾನಮಾನ ಏನು ಅಂತ, ನಿಮ್ಮ ಮಾತು ಎಷ್ಟು ಜನ ಕೇಳ್ತಾರೆ ಅಂತ, ನಿಮಗೆ ನಿಲ್ಲಿಕ್ಕೆ ಒಂದು ನೆಲೆ ಇಲ್ದಿರುವಾಗ ನಮ್ಮ ಸಮುದಾಯವನ್ನ ನೀವು ಎಷ್ಟರ ಮಟ್ಟಿಗೆ ನೀವು ತಗೋತೀರಾ?
BK Hariprasad ಅವರ ಹೇಳಿಕೆ ಹಾಗಾದ್ರೆ ಕಾಂಗ್ರೆಸ್ನಲ್ಲಿ ನಡೆಯಲ್ವಾ? ಹಾಗಾದ್ರೆ ಅವರ ಹೇಳಿಕೆನ ಅಷ್ಟು ತೂಕೋಗಿ ತೆಗೆದುಕೊಳ್ಳಲ್ವಾ ಕಾಂಗ್ರೆಸ್ನಲ್ಲಿ ನೀವು ಹೇಳಿರೋ ಪ್ರಕಾರವಾಗಿ?
ಅಂದ್ರೆ ನಾನು ಏನು ಹೇಳ್ತೀನಿ ಅಂದ್ರೆ, ನಾನು ಮೀಡಿಯಾದಲ್ಲಿ ನೋಡಿರೋ ಪ್ರಕಾರ ಬಹುಶಃ ಅವ್ರ ಮಾತುಗಳು, ಏಕೆಂದ್ರೆ ಅವರು ಅವ್ರ ಬಾಯಿನ ಹರಕು ಬಾಯಿ, ಇನ್ನೊಂದು ಮತ್ತೊಂದು ಅಂತ ಮೀಡಿಯಾದಲ್ಲಿ ಸಾಕಷ್ಟು ಸಲ ನೋಡಿದೀವಿ. ವೈಯಕ್ತಿಕವಾಗಿ ನಮಗೇನು ಪರಿಚಯ ಇಲ್ಲ. ಮೀಡಿಯಾಗಳಲ್ಲಿ ಹರಿಪ್ರಸಾದ್ ಅವರು ಅವಾಗವಾಗ ಸದ್ದು ಮಾಡ್ತಾರೆ. ಅವ್ರಿಗಂತ ಅಂತ ಒಂದು ವಾಂಛೆ ಇದೆಯೇನೋ ಗೊತ್ತಿಲ್ಲ. ಅವಾಗವಾಗ ಸಕಾರಾತ್ಮಕವಾಗಿ ಅಥವಾ ನಕಾರಾತ್ಮಕವಾಗಿ ನನ್ನ ಫೀಲ್ಡಲ್ಲಿ ಇರಬೇಕು, ಕಾಯಿನ್ ಚಲಾವಣೆ ಆಗಬೇಕು ಅನ್ನೋ ಒಂದು ಮನಸ್ಥಿತಿ ಧೋರಣೆ ಅವ್ರಿಗಿರ್ಬೋದು. ಹಾಗಾಗಿ ಯಾವಾಗಲೂ ಟ್ರೆಂಡಿಂಗಲ್ಲಿ ಇರಬೇಕು ಅಂತ ಈ ಥರದ್ದು ಮಾಡ್ತಾರೇನೋ. ಆದ್ರೆ ಈ ಹೇಳಿಕೆ ಅವರೇ ಹೇಳಿದಾರ ಅಥವಾ ಅವರು ಪಕ್ಷದಲ್ಲಿ ಬೇರೆ ಯಾರಾದ್ರೂ ಸೇರ್ಕೊಂಡು ಹೇಳಿದಾರೋ ನನ್ಗೆ ಗೊತ್ತಿಲ್ಲ. ಅಥವಾ ಅವ್ರದ್ದು ಏನ್ ತೂಕ ಇದೆ ಅಂತ ಹೇಳಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಹೇಳಿ ನಮ್ಮಂತ ಸಮುದಾಯದ ಮೇಲೆ ಅವರು ಇಂಥ ಪದಪ್ರಯೋಗವನ್ನ ಮಾಡಿದ್ದಾರೆ. ಅದು ಖಂಡನಾರ್ಹವಾದದ್ದೇ.
ಓಕೆ, ಇವತ್ತು ಬಿಜೆಪಿ ಕಚೇರಿಯಲ್ಲಿ ಏನು ಪತ್ರಿಕಾಗೋಷ್ಠಿ ನಡೆಸಿದ್ರಿ. ನಿಮ್ಮ ಒಂದು ಈಗಲೇ ಹೇಳಿದ್ರಿ, ಕರ್ನಾಟಕ ಮಂಗಳಮುಖಿಯರ ಫೌಂಡೇಶನ್ ವತಿಯಿಂದ ಏನಾದರೂ ದೂರು ಕೊಡುವಂತದ್ದಾಗುತ್ತಾ ಅಥವಾ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ನಿಮ್ಮ ಹೋರಾಟ ಮಾಡ್ತೀರಾ ಅನ್ನುವಂಥದ್ದು?
ಹೌದು, ಈಗಾಗಲೇ ಸಾಕಷ್ಟು ಇಡೀ ಕರ್ನಾಟಕದ ತುಂಬ ನಮ್ಮ ಕರ್ನಾಟಕ ಮಂಗಳಮುಖಿ ಫೌಂಡೇಶನ್ ಕಾರ್ಯಕರ್ತರಿದ್ದಾರೆ ಮತ್ತೆ ಸಮುದಾಯದ ಮೆಂಬರ್ಸ್ ಇದ್ದಾರೆ. ಪ್ರತಿಯೊಬ್ಬರು ಸಹ ಫೋನ್ ಮಾಡಿಬಿಟ್ಟು ಈ ಥರದ ಒಂದು ಹೇಳಿಕೆ ಆಗಿದೆ, ಇದು ತುಂಬಾ ಖಂಡನಾರ್ಹವಾದದ್ದು, ಅಕ್ಷಮ್ಯ ಅಪರಾಧ. ಅವರ ರಾಜಕೀಯ ಜೀವನದಲ್ಲಿ ಇದೊಂದು ಕಪ್ಪು ಚುಕ್ಕಿ, ಇತಿಹಾಸದಲ್ಲಿ ಯಾವತ್ತೂ ಅಳಿಸೋಗೋದಿಲ್ಲ. ಇಂಥದ್ದೊಂದು ದೊಡ್ಡ ಸ್ಟೇಟ್ಮೆಂಟ್ ಬೇರೆ ಯಾರಾದ್ರೂ ಮಾಡಿದ್ರೆ, ಒಂದು ಮಿನಿಸ್ಟರ್ ರಾಜ್ಯಸಭಾ ಮೆಂಬರ್ ಆಗಿ ಮಾಡಿರುವಂಥದ್ದು, ಇದನ್ನ ನಾವು ಕ್ಷಮಿಸ್ಲಿಕ್ಕೆ ಆಗೋದಿಲ್ಲ. ಇದಕ್ಕೆ ನಾವು ಯಾವ ರೀತಿಯಾಗಿ ಹೋರಾಟ ಮಾಡೋಣ ಅಂತ ಪ್ರಶ್ನೆಗಳು ಬರ್ತಾ ಇದೆ. ನಮ್ಮಲ್ಲಿ ಸಮುದಾಯದಲ್ಲಿ ತುಂಬಾ ಹಿರಿಯರಿದ್ದಾರೆ, ತಿಳಿದಂಥವ್ರು ಇದ್ದಾರೆ, ರಾಜಕೀಯದಲ್ಲಿ ಹೋದಂಥವ್ರು ಇದ್ದಾರೆ. ಅವರೆಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ನೆಕ್ಸ್ಟ್ ಏನ್ ಮಾಡ್ಬೋದು, ಅವ್ರು ಏನಾದ್ರೂ ಕ್ಷಮೆ ಕೇಳ್ದಿದಂತ ಪಕ್ಷದಲ್ಲಿ ನೆಕ್ಸ್ಟ್ ನಾವ್ ಏನ್ ಮಾಡ್ಬೇಕು ಅಂತ ಎಲ್ಲರೂ ಕೂತ್ಕೊಂಡು ಯೋಚನೆ ಮಾಡಿ
ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋದು ಅಥವಾ ಮುಖ್ಯಮಂತ್ರಿ ಅವರಿಗೆ ದೂರನ್ನ ಕೊಡುವಂಥದ್ದು, ಆ ತರದ ಏನಾದರೂ ಆಲೋಚನೆಗಳಿದೆಯಾ ಹೇಗೆ ಅಂತ?
ಆಲ್ರೆಡಿ ಸಿದ್ದರಾಮಯ್ಯನವರಿಗೆ ಇದ್ರ ಬಗ್ಗೆ ಮಾಹಿತಿ ಹೋಗಿರುತ್ತೆ ಅಂತ ನಾನು ಅನ್ಕೋತೀನಿ. ಅವ್ರದೇ ಪಕ್ಷದವ್ರು ಆಗಿರೋದ್ರಿಂದ. ಲಾಸ್ಟ್ ಟೈಮು ನನಗೆ ಇದೇ ಕಾಂಗ್ರೆಸ್ ಶಾಸಕರಿಂದ ಒಂದಷ್ಟು ಅನ್ಯಾಯಗಳಾದಾಗ ಹೋಮ್ ಮಿನಿಸ್ಟರ್ಗೆ ನಾನು ಅಪ್ಲಿಕೇಶನ್ ಕೊಟ್ಟಾಗ ಅವ್ರು ಯಾವ ರೀತಿಯಾಗಿ
ಯಾವ ರೀತಿಯಾಗಿ ಅನ್ಯಾಯ ಆಗಿತ್ತು ಕಾಂಗ್ರೆಸ್ ಲೀಡರ್ ಇಂದ, ಯಾವ ರೀತಿಯಾಗಿ ನಿಮಗೆ ಅನ್ಯಾಯ ಆಗಿತ್ತು?
ಅದು ಪರ್ಸ್ನಲಿ ಈ ಟೈಮಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡಲ್ಲ. ನಾನು ಜೈಲಿಗೆ ಹಾಕೋವರೆಗೂ ಕಾಂಗ್ರೆಸ್ ಶಾಸಕರು ಅವರ ಅಧಿಕಾರ ದರ್ಪವನ್ನು ತೋರಿಸಿದ್ದಾರೆ. ಇಡೀ ನನ್ನ ಫ್ಯಾಮಿಲಿ ಮೇಲೆ FIR ಹಾಕೋದು ಮತ್ತೆ ಎಲ್ಲರಿಗೂ ಜೈಲಿಗೆ ಕಳ್ಸೋದು, ಈ ರೀತಿಯಾಗಿ ಕಾಂಗ್ರೆಸ್ ಶಾಸಕರು ಮಾಡಿದ್ದಾರೆ. ಅದ್ರ ವಿರುದ್ಧ ನಾನು ಹೋಮ್ ಮಿನಿಸ್ಟ್ರನ್ನ ಸುಮಾರು 2013-14ರಲ್ಲಿ ನಾನು ಅವ್ರನ್ನ ಕೇಳ್ಕೊಂಡಾಗ ನಮಗೆ ಏನು ಹೆಲ್ಪ್ ಆಗಿಲ್ಲ. ಸೊ ಈ ವಿಚಾರದಲ್ಲಿ ಆ ಘಟನೆಯ ಇತಿಹಾಸ ಇಟ್ಕೊಂಡು ಇವಾಗಲೂ ನಾನು ಮುಖ್ಯಮಂತ್ರಿಗಳ ಹತ್ರ ಹೋದ್ರೆ ನಮಗೆ ನ್ಯಾಯ ಸಿಗಲ್ಲ, ನಾವು ಹೇಳಿದೀವಿ ಅಂತ ಅವ್ರನ್ನೇನು ಪಕ್ಷದಿಂದ ಉಚ್ಚಾಟನೆ ಮಾಡಲ್ಲ. ಅವ್ರದೇ ಪಕ್ಷದವರು ಸರಿ ಇದ್ರು ತಪ್ಪಿದ್ರು ಅವರನ್ನ ಇದು ಮಾಡ್ಕೋತಾರೆ. ನಿಜವಾಗ್ಲೂ CM ಅವ್ರಿಗೆ ನೈತಿಕ ಗಿರಿ ಇದ್ರೆ ಖಂಡಿತ ಅವ್ರನ್ನ ಈ ಕ್ಷಣನೇ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಅವ್ರಂದಿರೋ ಮಾತಿಗೆ ನಮ್ಮ ಸಮುದಾಯಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಬೇಕು. ಆಲ್ರೆಡಿ ಅವ್ರಿಗೆ ವಿಷಯ ಹೋಗಿರುತ್ತೆ, ನಾವು ಕಂಪ್ಲೇಂಟ್ ಮಾಡೋ ಅಂತ ಅವಶ್ಯಕತೆ ಇರಲ್ಲ ಅಂತ ನಾನು ಅಂದ್ಕೋತೀನಿ.
Yes madam, thank you.
Thank you sir.
ಇದಿಷ್ಟು ಅರುಂಧತಿ ಜಿ ಹೆಗಡೆ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.